ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ವಿಧಾನಸಭಾ ಚುನಾವಣೆಗೆ ಇನ್ನೂ ಮೂರು ವರ್ಷ ಇದೆ. ಈಗ ಯಾವ ಅರ್ಜೆಂಟೂ ಇರಲಿಲ್ಲ. ಆದರೂ ಕೂಡ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು ತಮ್ಮ ಆಪ್ತ ಎಂ ರುದ್ರೇಶ್ ಅವರನ್ನ ಬೆಂಗಳೂರಿನ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾರೆ. ನಿಜಕ್ಕೂ ಯಡಿಯೂರಪ್ಪ ಯಾವ ಲೆಕ್ಕಾಚಾರವೂ ಇಲ್ಲದೆ ಬಿಜೆಪಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ರ? ನೋ ಚಾನ್ಸ್, ಲೆಕ್ಕಾಚಾರ ಇದ್ದೇ ಇರುತ್ತೆ. ಏನು ಯಡಿಯೂರಪ್ಪ ಅವರ ಲೆಕ್ಕಾಚಾರ? ಜೊತೆಗೆ ಬಿ ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಲೆಕ್ಕಾಚಾರ ಏನು? ಹಾಗಿದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಕತೆ ಏನು? ಇವೆಲ್ಲದನ್ನ ಹೇಳ್ತೀನಿ. ಹೇಳೋಕ್ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬಿಜೆಪಿ ಹೈಕಮಾಂಡ್ ನಾಯಕರ ಲೆಕ್ಕಾಚಾರವೇ ಬೇರೆ, ರಾಜ್ಯ ಬಿಜೆಪಿ ನಾಯಕರ ಲೆಕ್ಕಾಚಾರವೇ ಬೇರೆ. ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಮುಂದುವರಿಬೇಕು ಅನ್ನೋದು ಬಿಜೆಪಿ ಹೈಕಮಾಂಡ್ ನಾಯಕರ ಲೆಕ್ಕಾಚಾರ ಅಥವಾ ಆಸೆ. ಜೆ ಡಿ ಎಸ್ ಸಹವಾಸ ಬೇಡ ಎನ್ನೋದು ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರ ವಾದ. ಈ ನಡುವೆ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರದು ಧೃತರಾಷ್ಟ್ರ ಪ್ರೇಮ, ಅರಳೋ ಮರಳೋ ಎನ್ನುವಂತಹ ಲೆಕ್ಕಾಚಾರ. ಅವರು ವಿಜಯೇಂದ್ರ ಹೇಳಿದ್ದಕ್ಕೆ ಸೈ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅವರಿಗೂ ಕೂಡ ಜೆ ಡಿ ಎಸ್ ಬೇಕಾಗಿಲ್ಲ. ಇದರ ಪರಿಣಾಮನೇ ಮೊನ್ಮೊನ್ನೆ ಬೆಂಗಳೂರಿನ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ತಮ್ಮ ಆಪ್ತ ಎಂ ರುದ್ರೇಶ್ ಅವರನ್ನ ಬಿಜೆಪಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿರೋದು. ಇದು ಯಡಿಯೂರಪ್ಪ ಅವರು ಮಾತಾಡುವ ಭರದಲ್ಲಿ ಅಥವಾ ತಮ್ಮ ಶಿಷ್ಯ ಎಂ ರುದ್ರೇಶ್ ಅವರನ್ನ ಖುಷಿಪಡಿಸ್ಬೇಕು ಅಂತ ಹೇಳಿರುವಂತಹ ಮಾತಲ್ಲ, ಬಹಳ ಅಳೆದು ತೂಗಿ ಆಡಿರುವಂತಹ ಮಾತು. ಇದರಲ್ಲಿ ಜೆ ಡಿ ಎಸ್ ನಾಯಕರಿಗೆ ಸಂದೇಶ ಇದೆ, ಜೊತೆಗೆ ಬಿಜೆಪಿ ಹೈಕಮಾಂಡ್ ನಾಯಕರಿಗೂ ಕೂಡ ಸಂದೇಶ ಇದೆ. ಸಂದೇಶ ಅನ್ನೋದಕ್ಕಿಂತ ಹೆಚ್ಚಾಗಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಸೇರ್ಕೊಂಡು ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಮುಟ್ಟಿಸಿರುವಂತಹ ಬಿಸಿ. ಯಡಿಯೂರಪ್ಪ ಬಹಿರಂಗವಾಗಿ ಹೀಗೆ ಮಾತಾಡಿದರೆ ಅಂದ್ರೆ ಬಿಜೆಪಿಯ ಒಳಗೊಳಗೆ ಇನ್ನೂ ಏನೋ ನಡೀತಿದೆ ಅನ್ನೋದು ಬಹಳ ಸ್ಪಷ್ಟವಾದಂತಹ ಸಂಗತಿ. ತನ್ನನ್ನ ಅಧಿಕೃತವಾಗಿ ಬಿಜೆಪಿ ಅಧ್ಯಕ್ಷ ಅಂತ ಆಯ್ಕೆ ಮಾಡಿಲ್ಲ ಅಥವಾ ಘೋಷಣೆ ಮಾಡಿಲ್ಲ ಅನ್ನೋದು ವಿಜಯೇಂದ್ರ ಆಗಿರುವಂತಹ ಸಿಟ್ಟು. ವಿಜಯೇಂದ್ರ ಅವರನ್ನ ಅಧ್ಯಕ್ಷರನ್ನು ಮಾಡದೇ ಇರಲಿಕ್ಕೆ ಬೇರೆ ಬೇರೆ ನಾನಾ ರೀತಿಯ ಕಾರಣಗಳಿದಾವೆ. ಇನ್ನೊಂದ್ ಕಡೆ ಜೆ ಡಿ ಎಸ್ ಮೈತ್ರಿ ಬೇಡ ಎನ್ನುವ ಮನಸ್ಥಿತಿಯ ವಿಜಯೇಂದ್ರಗೆ ಅಧ್ಯಕ್ಷ ಪಟ್ಟ ಕಟ್ಟಿದ್ರೆ ಮುಂದೆ ಮೈತ್ರಿ ಮುರಿದು ಬೀಳಬಹುದು ಎನ್ನುವಂತ ಆತಂಕ ಬಿಜೆಪಿ ಹೈಕಮಾಂಡ್ ನಾಯಕರದ್ದು. ಯಾಕೆಂದ್ರೆ ಜೆ ಡಿ ಎಸ್ ಜೊತೆಗಿನ ಮೈತ್ರಿ ಬೇಡ ಎನ್ನುವಂತ ಸಂಗತಿಯನ್ನ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಇಬ್ಬರೂ ಕೂಡ ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ತಿಳಿಸಿದ್ದಾರೆ. ಅದಕ್ಕೆ ಅವರು ಕೊಟ್ಟಿರುವಂತಹ ಕಾರಣ ಅಥವಾ ಸಮಜಾಯಿಷಿ ಏನು ಅಂತಂದ್ರೆ, ಬಿಜೆಪಿ ಸ್ವತಂತ್ರವಾಗಿ ಗೆಲ್ಲಬಹುದು, JDS ಹಂಗೇಕೆ ಅನ್ನುವಂತಹ ಕಾರಣ. ಆದರೆ ಬಿಜೆಪಿ ಹೈಕಮಾಂಡ್ಗೆ ವಿಜಯೇಂದ್ರ ಅವರ ತಂದೆ ಯಡಿಯೂರಪ್ಪ ಅವರ ನಾಯಕತ್ವದಲ್ಲಿನೇ ರಾಜ್ಯದಲ್ಲಿ ಬಿಜೆಪಿ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನು ವಿಜಯೇಂದ್ರ ಕಾಲದಲ್ಲಿ, ವಿಜಯೇಂದ್ರ ನಾಯಕತ್ವದಲ್ಲಿ ಬರುತ್ತಾ ಎನ್ನುವಂತಹ ಆತಂಕ. ಇದಲ್ಲದೆ JDS ನಾಯಕರು ಅವಾಗವಾಗ ವಿಜಯೇಂದ್ರ ಅವರಿಗೆ ನಾವು ರಾಜ್ಯ ಸರ್ಕಾರದ ವಿರುದ್ಧ ಜಂಟಿಯಾಗಿ ಹೋರಾಟ ಮಾಡೋಣ ಬನ್ನಿ ಎನ್ನುವಂಥ ಸಂದೇಶವನ್ನ ಕಳಿಸ್ತಾನೆ ಇದ್ದಾರೆ. ವಿಜಯೇಂದ್ರ ಆ ಸಂದೇಶವನ್ನ ಇಗ್ನೋರ್ ಮಾಡ್ತಾನೆ ಇದ್ದಾರೆ. ನಾವು ಸ್ವತಂತ್ರವಾಗಿ ಹೋರಾಟ ಮಾಡೋಣ, ಪ್ರತ್ಯೇಕವಾಗಿ ಹೋರಾಟ ಮಾಡೋಣ, ಆಗ ಎರಡೂ ಪಕ್ಷದ ಸಂಘಟನೆ ಬಲ ಆಗತ್ತೆ ಅನ್ನುವಂತಹ ನೆಪವನ್ನ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಅವರು ಮಾಡ್ತಿಲ್ಲ, ಇವರು ಮಾಡ್ತಿಲ್ಲ, ರಾಜ್ಯ ಸರ್ಕಾರದ ವಿರುದ್ಧ ಯಾರೂ ಹೋರಾಟವನ್ನ ಮಾಡ್ತಿಲ್ಲ, ಪ್ರತಿಭಟನೆಯನ್ನ ರೂಪಿಸ್ತಿಲ್ಲ, ಜೊತೆಗೆ ಸಂಘಟನೆಯ ಕೆಲಸವೂ ಕೂಡ ಆಗ್ತಾ ಇಲ್ಲ. ಬಿಜೆಪಿಯಲ್ಲಿ ಇಷ್ಟೆಲ್ಲ ನಡೀತಿದೆ ಅಂತಂದ್ರೆ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅದು ಗೊತ್ತಾಗದೇ ಇರುತ್ತಾ? ಖಂಡಿತ ಗೊತ್ತಾಗಿದೆ. ಗೊತ್ತಾಗಿರುವ ಕಾರಣಕ್ಕೋಸ್ಕರವೇ ಅವರು ಈಗ ವಿಜಯೇಂದ್ರ ಜೊತೆ ಅಂತರವನ್ನ ಕಾಯ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಅಂತರ ಕಾಯ್ಕೊಳ್ಳೋದು ಅಷ್ಟೇ ಅಲ್ಲ, ಸುಮ್ಮನೆ ಇದ್ಬಿಟ್ರೆ ಅದು ಕುಮಾರಸ್ವಾಮಿ ಅಂತ ಹೇಳಲಿಕ್ಕೆ ಸಾಧ್ಯನಾ? ಅವರು ಅವ್ರದೇ ರೀತಿಯಲ್ಲಿ ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಅದೇನಪ್ಪಾ ಅಂದ್ರೆ, ಈಗ ರಾಜ್ಯ ಬಿಜೆಪಿ ಅಧ್ಯಕ್ಷಗಾದಿ ಬಗ್ಗೆ ಚರ್ಚೆ ನಡೀತಿದೆಯಲ್ಲ, ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಒಂದು ಸಂದೇಶವನ್ನ ಕಳಿಸಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿ ಮತ್ತು JDS ಮೈತ್ರಿಯನ್ನ ಸುಗಮವಾಗಿ ಕೊಂಡೊಯ್ಯುವಂತಹ ಯಾವುದೇ ವ್ಯಕ್ತಿಯನ್ನ ನೀವು ಅಧ್ಯಕ್ಷನ್ ಮಾಡಿ ಅಂತ. ಅದರ್ಥ ಪರೋಕ್ಷವಾಗಿ ವಿಜಯೇಂದ್ರ ಅವರನ್ನ ಮಾಡಬೇಡಿ ಅಂತ. ಅವ್ರು ಯಾರ ಹೆಸರನ್ನು ಹೇಳಿಲ್ಲ. ಕೆಲವರೆಲ್ಲ ಸೋಮಣ್ಣ ಅವ್ರ ಹೆಸರು ಹೇಳ್ತಿದ್ದಾರೆ, ಸೋಮಣ್ಣ ಅವ್ರಿಗೆ ಬ್ಯಾಕ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಬಟ್ ಕುಮಾರಸ್ವಾಮಿಯವರು ಯಾರ ಹೆಸರನ್ನೂ ಹೇಳಿಲ್ಲ. ಅದು ಬೇರೆ ಪಕ್ಷ ಆಗಿರೋದ್ರಿಂದ ಹೇಗೆ ತಾನೇ ಹೇಳಲಿಕ್ಕೆ ಸಾಧ್ಯ? ಆದರೆ ಬಿಜೆಪಿ ಮತ್ತು JDS ಮೈತ್ರಿಯನ್ನ ಚೆನ್ನಾಗಿ ಕೊಂಡೊಯ್ಯುವಂಥ ವ್ಯಕ್ತಿಗೆ ಮಾಡಿ ಅಂದ್ರೆ ಈಗಿರುವಂಥ ಅಧ್ಯಕ್ಷರನ್ನ ಮುಂದುವರಿಸಬೇಡಿ ಅಂತ ಅರ್ಥ. ಸೊ ಈ ಮೂಲಕ ಕುಮಾರಸ್ವಾಮಿ ಅವರ ದಾಳವನ್ನ ಉರುಳಿಸಿದ್ದಾರೆ. JDS ನಾಯಕ ಕುಮಾರಸ್ವಾಮಿ ಈ ಪಟ್ಟು ಹಾಕಿದ್ರಿಂದನೇ ಬಿಜೆಪಿ ಹೈಕಮಾಂಡ್ ಈಗ ವಿಜಯೇಂದ್ರ ಅವ್ರನ್ನ ಅಧಿಕೃತವಾಗಿ ಅಧ್ಯಕ್ಷ ಮಾಡಬೇಕಾ ಇಲ್ವಾ ಅನ್ನೋದ್ರ ಬಗ್ಗೆ ಮರುಚಿಂತನೆಯನ್ನ ಮಾಡ್ತಿದೆ. End of the day it is a politics. ಕುಮಾರಸ್ವಾಮಿಗೆ ಎಲ್ಲ ವಿಷಯಗಳು ಗೊತ್ತಾಗ್ತವೆ ಅಂದ್ರೆ ವಿಜಯೇಂದ್ರ ಅವ್ರಿಗೆ ಗೊತ್ತಾಗಲ್ವಾ? ವಿಜಯೇಂದ್ರ ಅವ್ರಿಗೂ ಗೊತ್ತಾಗಿದೆ. ಅದೇ ಕಾರಣಕ್ಕೋಸ್ಕರ ವಿಜಯೇಂದ್ರ ವರಸೆ ಈಗ ಹೇಗೆ ಬದಲಾಗಿದೆ ಅಂದ್ರೆ, ಮೊದಲು ಅವರು JDS ಸಹವಾಸ ಬೇಡ ಅಂತ ಹೇಳ್ತಿದ್ರು, ಈಗ ಬೇಡವೇ ಬೇಡ ಅನ್ನುವಂತ ಹೇಳುವ ಮಟ್ಟಕ್ಕೆ ಹೋಗಿದಾರಂತೆ ಅವರ ಆಪ್ತರು ಹೇಳುವ ಪ್ರಕಾರ. ವಿಜಯೇಂದ್ರ ಇಂಥದ್ದೊಂದು ನಿರ್ಧಾರಕ್ಕೆ ಬಂದ ಮೇಲೇನೆ ಯಡಿಯೂರಪ್ಪ ಅವರು ಜೆ ಡಿ ಎಸ್ನ ಒಂದು ಮಾತೂ ಕೇಳದೆ ಯಶವಂತಪುರಕ್ಕೆ ಬಿಜೆಪಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಿರೋದು.
ಈಗ ಯಶವಂತಪುರದಲ್ಲಿ ಕಳೆದ ಬಾರಿ ಸ್ಪರ್ಧೆ ಮಾಡಿದಂತಹ ಜೆ ಡಿ ಎಸ್ನ ಅಭ್ಯರ್ಥಿ ಜವರಾಯಿಗೌಡ ಮಾತನಾಡಿದರೆ, ಅವರು ಯಡಿಯೂರಪ್ಪ ಅವರ ಮಾತಿನಿಂದ ಎನ್ ಡಿ ಎ ಮೈತ್ರಿಕೂಟಕ್ಕೆ ಧಕ್ಕೆಯಾಗಿದೆ, ಯಡಿಯೂರಪ್ಪ ಅವರು ಏಕಪಕ್ಷೀಯವಾಗಿ ಮಾತನಾಡಿದ್ದಾರೆ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಕುಮಾರಸ್ವಾಮಿಯವರನ್ನ ಕೇಳದೆ, ಅವರಿಗೆ ವಿಷಯವನ್ನ ತಿಳಿಸದೆ ಹೇಳಿರ್ತಾರೆ ಅಂತ ನಂಬಲಿಕ್ಕೆ ಸಾಧ್ಯನಾ? ಕುಮಾರಸ್ವಾಮಿಯವ್ರ ಜೊತೆ ಮಾತನಾಡಿ ಕೂಡ ಹಿಂಗೆ ಹೇಳಿದ್ದಾರೆ, ಯಡಿಯೂರಪ್ಪ ಅವರಿಂದಾಗಿ ಮೈತ್ರಿಗೆ ಧಕ್ಕೆ ಆಗ್ತಿದೆ ಅಂತ ಹೇಳಿದ್ದಾರೆ, ಯಡಿಯೂರಪ್ಪ ಏಕಪಕ್ಷೀಯವಾಗಿ ನಡ್ಕೊಳ್ತಿದ್ದಾರೆ ಅಂತ ಹೇಳಿದ್ದಾರೆ ಅಂದ್ರೆ ಅದು ಕುಮಾರಸ್ವಾಮಿಯವರ ಮನದಿಂಗಿತ ಅಲ್ಲದೆ ಇರುತ್ತಾ? ಹೀಗೆ B J P J D S ಮೈತ್ರಿಯಲ್ಲಿ ಎಲ್ಲರೂ ಅವರವರ ದಾಳವನ್ನ ಉರುಳಿಸ್ತಾ ಇದ್ದಾರೆ. ಕಾಲ ಯಾರ ಕಾಲನ್ನ ಎಳೆಯುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕು. ಇದು ಟ್ರೈಲರ್ ಅಷ್ಟೇ, ಪಿಕ್ಚರ್ ಇನ್ನೂ ಬಾಕಿ ಇದೆ, ಮುಂದೆ ಹೇಳ್ತೀನಿ. ಈಗ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.